ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಸೊ ಇವತ್ತು ಸ್ಯಾಟರ್ಡೇ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಪೇರೆಂಟ್ಸ್ ಮೀಟಿಂಗನ್ನು ಮುಗಿಸಿ ನಮ್ಮ ಸ್ಟೂಡೆಂಟ್ ಮನೆಯಲ್ಲಿ ಶನಿದೇವ್ರ ಕತೆ ಪೂಜೆ ಇದೆ ಅಂತ ಹೇಳಿಬಿಟ್ಟು ಇನ್ವೈಟ್ ಮಾಡಿದರು. ಸೊ ನಾವು ಆ ಪೂಜೆಗೋಸ್ಕರ ಇಲ್ಲಿ ಬಂದಿದ್ದೀವಿ. ನಾವೆಲ್ಲ ಟೀಚರ್ಸು ಕೂಡ ಬಂದಿದ್ದೀವಿ. ಹಾಗೆ ಶನಿದೇವರ ಪೂಜೆ ಅಂದರೆ ಭಯ ಭಕ್ತಿ ತುಂಬಾ ಹೆಚ್ಚಾಗಿರುತ್ತೆ. ತುಂಬ ಶ್ರದ್ಧೆಯಿಂದ ಮಾಡಬೇಕು. ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ ಅಷ್ಟೇ ಒಳ್ಳೆಯದು ಕೂಡ. ಶನಿದೇವರದ್ದು ಫೋಟೋದು ವೀಡಿಯೋ ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ನಾನು ದೇವ್ರದ್ದು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೈಡಿಂದ ಹಾಗೇ ವೀಡಿಯೋ ಮಾಡಿಕೊಂಡೆ. ಹಾಗೆ ಬಂದು ದೇವ್ರ ಪ್ರಸಾದ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಊಟ ಕೂಡ ತುಂಬ ಟೇಸ್ಟಾಗಿತ್ತು. ಊಟವನ್ನು ಮುಗಿಸಿ ಇವಾಗ ನಾವು ಊರಿಗೆ ಹೊರಡಬೇಕು. ಸ್ವಲ್ಪ ವೀಡಿಯೋ ಹಾಕೋಂಥದ್ದು ಲೇಟಾಯಿತು, ಏಕೆಂದರೆ ಹಬ್ಬದ ಸಿದ್ಧತೆಗಳು ಅದು ಇದು ಪ್ರಿಪ್ರೇಷನ್ಸ್ ಎಲ್ಲ ಇತ್ತಲ್ಲ, ಹಾಗಾಗಿ ನನಗೆ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಟೈಮೇ ಆಗಲಿಲ್ಲ. ಅದಕ್ಕೆ ವೀಡಿಯೋ ಲಾಸ್ಟ್ ಸ್ಯಾಟರ್ಡೆ ವೀಡಿಯೋನ ಇವಾಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಊರಿಗೆ ಹೊರಡಬೇಕು ಅಂತ ಹೇಳಿದ್ನಲ್ಲ, ಊರಿಗೆ ಕೂಡ ಬರ್ತಾ ಇದ್ವಿ ನಾವು. ಸೊ ರೋಡ್ ಮಧ್ಯದಲ್ಲಿ ಬೈಕು ಕೈ ಕೊಡ್ತು. ನಮ್ಮನೆಯವರು ಕಾಲು ಜವ್ವಿಡಿದಿದೆ ಅಂತ ಹೇಳಿ ಹೇಳ್ತಾಯಿದ್ರು. ಸರಿ ಬೈಕ್ ನಿಲ್ಲಿಸಿ ಸ್ವಲ್ಪ ಕಾಲು ಜವೆಲ್ಲ ಕರೆಕ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಹೋದ್ರಾಯ್ತು ಅಂತ ಹೇಳಿದೆ. ಆಯ್ತು ಅಂತ ಹೇಳಿ ಅವರು ಬೈಕ್ ನಿಲ್ಲಿಸಿದ್ರು. ಕಾಲು ಜವ್ವು ಅಂದರೆ ಕಾಲು ಸ್ವಲ್ಪ ಬೆಂಡಾಗಿದ್ರಿಂದ ನೋಡಿದ್ರೆ ಸ್ಲಿಪ್ಪರ್ ಎಲ್ಲೋ ಬಿದ್ದೋಗ್ಬಿಟ್ಟಿದೆ, ಅದು ಕೂಡ ಗೊತ್ತಾಗಿಲ್ಲ, ಎಲ್ಲಿ ಬಿದ್ದೋಯ್ತು ನೋಡೋಣ ಅಂತ ಹೇಳಿ ಗಾಡಿ ಕೂಡ ಸ್ಟಾಪ್ ಮಾಡಿದ್ರು. ಗಾಡಿ ಸ್ಟಾಪ್ ಮಾಡಿದ್ರೆ ಅದು ವಾಪಸ್ ಸ್ಟಾರ್ಟೇ ಆಗಲಿಲ್ಲ, ಅಲ್ಲೇ ನಿಂತೋಗ್ಬಿಡ್ತು ಗಾಡಿ. ಸೊ ಹಾಗಾಗ್ಬಿಟ್ಟು ಏನು ಇದಕ್ಕೆ ಪೆಟ್ರೋಲ್ ಇದೆಯಾ ಇಲ್ವಾ ಅಂತ ನೋಡಿದ್ರು. ಸ್ವಲ್ಪ ಪೆಟ್ರೋಲ್ ಕೂಡ ಇದ್ದಂಗಿತ್ತು. ಹೆಂಗಾದರೂ ಆಗಲಿ ನೋಡೋಣ, ಇನ್ನೊಂದು ಸ್ವಲ್ಪ ಪೆಟ್ರೋಲ್ ಹಾಕಿಸ್ಕೊಂಬರೋಣ ಅಂತ ಹೇಳಿ ಸೊ ಗಾಡಿಯನ್ನು ಇವಾಗ ತೊಗೊಂಡೋಗ್ಬೇಕು. ಹಾಗೆ ಸ್ಲಿಪ್ಪರ್ ಎಲ್ಲಿ ಬಿತ್ತೋಯ್ತು ಅಂತ ಗೊತ್ತಿಲ್ಲ ಅವ್ರಿಗೆ. ಒಂದೇ ಒಂದು ಸ್ಲಿಪ್ಪರ್ ಇದೆ, ಇನ್ನೊಂದು ಸ್ಲಿಪ್ಪರ್ದ ಎಲ್ಲೋ ಬಿದ್ದೋಗಿದೆ. ಕಾಲು ಅವರಿಗೆ ಜವ್ವಿಡ್ದಿದ್ರಿಂದ ಎಲ್ಲಿ ಬಿದ್ದೋಯ್ತು ಅಂತ ಅವರಿಗೆ ಗೊತ್ತಾಗಿಲ್ಲ. ಬೈಕ್ನ ಅವಾಗಿಂದ ತುಂಡು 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 ಇವಾಗ ಸ್ಟಾರ್ಟ್ ಆಯಿತು. ಸೊ ಕಿಕ್ಕರ್ ಹೊಡೆದು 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 ತುಂಬಾ ಸಾಕಾಗೋಯ್ತು. ನಮ್ಮ ಮನೆಯವರಿಗೆ ಸ್ವಲ್ಪ ಕಾಲು ಪೆಟ್ಟಾಗಿರೋದ್ರಿಂದ ಕಿಕ್ಕರೆಲ್ಲ ಹೊಡೆಯೋದಕ್ಕೆಲ್ಲ ಆಗಲ್ಲ, ಅಂದರೆ ತುಂಬ ಅದು ಪೇಯ್ನ್ ಬರುತ್ತೆ ಕಿಕ್ಕರೆಲ್ಲ ಹೊಡೆದ್ರೆ. ಮಂಡಿ ಲಿಗಮೆಂಟ್ ಟೇರ್ ಆಗಿತ್ತಲ್ಲ, ಅದು ಪೇಯ್ನ್ ಬರುತ್ತೆ ಅಂತ ಹೇಳಿಬಿಟ್ಟು ಅವರು ಸೆಲ್ಫ್ ಸ್ಟಾರ್ಟ್ರು ಸ್ಕೂಟಿಯನ್ನು ತೊಗೊಂಡಿದ್ದು, ದೊಡ್ಡ ಬೈಕನ್ನು ಕೊಟ್ಬಿಟ್ಟು ಸ್ಕೂಟಿಯನ್ನು ತೊಗೊಂಡಿದ್ರು. ಸೊ ಇವತ್ತಿಗೂ ಹಾಗೆ ಕಿಕ್ಕರ್ ಹೊಡೆಯ ಬೇಕಾಗಿತ್ತು, ಹಾಗಾಗ್ಬಿಟ್ಟು ಕಿಕ್ಕರ್ ಹೊಡೆದ್ರು. ಅಷ್ಟೋ ಸಲ ಕಿಕ್ಕರ್ ಹೊಡೆದ್ಮೇಲೆ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ದೂರ ಹೋದರು.
ಮತ್ತು ಸ್ವಲ್ಪ ದೂರ ಹೋಗಿ ಆದಮೇಲೆ ಮತ್ತೆ ಗಾಡಿ ಸ್ಟಾಪ್ ಆಗೋಯ್ತು. ನಾವಿಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ರೋಡ್ ಸೈಡಲ್ಲೇ ಕೆಟ್ಟೋಗಿದ್ರಿಂದ ಸ್ಟಾಪ್ ಆಗಿಬಿಡ್ತಲ್ವ, ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಅವ್ರ ಗಾಡಿ ಮತ್ತೆ ಕೈ ಕೊಡ್ತು. ಕೈ ಕೊಟ್ಟಾದ್ಮೇಲೆ ನೋಡ್ಬೇಕು ಇವಾಗ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡ್ಬೋದು ನೀವು, ಅಷ್ಟು ದೂರ ಹೋದ್ಮೇಲೆ ಮತ್ತೆ ನಿಂತೋಗ್ಬಿಟ್ಟಿದೆ. ಮತ್ತೆ ಕಿಕ್ಕರ್ ಹೊಡಿತಾ ಇದ್ದಾರೆ. ಸೊ ಈಗ ರೋಡ್ ಮಧ್ಯದಲ್ಲಿ ಕೈ ಕೊಟ್ಟಿರೋದ್ರಿಂದ ಇವಾಗ ನಮ್ಗೆ ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ, ಹೇಗೆ ಊರಿಗೆ ಹೋಗೋದು ಅಂತನೂ. ಬೈಕ್ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ, ತಗೊಂಡು ಹೋಗೋಕ್ಕೆ ಅದು ಕರೆಕ್ಟಾಗೂ ಇಲ್ಲ. ಸೊ ಇಲ್ಲೊಂದು ಕಡೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಸರಿ ಪೆಟ್ರೋಲ್ ಹಾಕ್ಸಿ ನೋಡೋಣ ಅಂತ ಹೇಳಿ ಹೋಗ್ತಾಯಿದ್ರಲ್ವ, ಇವಾಗ ತಳಕಡೆ ಹೋಗಿದ್ದಾರೆ. ಇಲ್ಲೊಂದು ಕಡೆ ಕೂತಿದ್ದೀವಿ ನಾವು. ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ಊರಿಗೆ ಹೊರಡ್ಬೇಕಾದ್ರೇ ಈ ಥರ ಆಗೋಗ್ಬಿಟ್ಟಿದೆ. ಸೊ ಇದಕ್ಕೆ ಸೆಕೆಂಡ್ ಟೈಮ್ ಈ ಥರ ಅದಾಗ್ತಾ, ಥರ್ಡ್ ಟೈಮು ಮೂರನೇ ಸಲ ಈ ಥರ ಕೈ ಕೊಡ್ತಾ ಇರೋದು. ಸೊ ಡಕೋಟ ಗಾಡಿನಲ್ಲಿ ನಾವು ತುಂಬಾ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ನಮ್ಮ ಗಾಡಿ ನಮಗೆ ಎಕ್ಸ್ಪೀರಿಯನ್ಸ್ ತುಂಬ ಮಾಡಿದೆ.
ಇಲ್ಲಿ ಕುತ್ಕೊಂಡು ಹಾಡು ಹೇಳಂಗಾಗ್ಬಿಡ್ತಲ್ಲ ಚಿನ್ನು, ಎಂತ ಸ್ಥಿತಿ ಬಂದ್ಬಿಡ್ತು.
ಆಟೋ ಬತ್ತು, ಆಟೋ ಬತ್ತು,
ಆಟೋನು ಬಂತು, ಬಸ್ಸು ಬಂತು, ಎಲ್ಲ ಹೋಯ್ತು. ನಾವು ಹೋಗಕ್ಕೆ ದುಡ್ಡು ಇಲ್ವೇ? ಬಸ್ ನಿಲ್ಸಿದ್ರು ಹತ್ತಕ್ ದುಡ್ಡಿಲ್ಲ ನಮ್ಮ ಹತ್ರ,
ಆಟೋ ಗುಡ್ ಆಟೋ ನಿಲ್ಸಿದ್ರು ದುಡ್ಡೇ ಇಲ್ಲ.
ದುಡ್ಡೇ ಇಲ್ಲ. ಏನ್ ಮಾಡೋದು ನಾವು, ದುಡ್ಡೇ ಇಲ್ಲ. ಕುತ್ಕೊ ಮುದ್ದು.
ಇಲ್ಲೇ ಕಾಣಿಸ್ತಾ ಇದೆ.
ಅಯ್ಯಪ್ಪ ಅಪ್ಪ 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 ಮುದ್ದು, ಕೂದ್ಲು ಕೂದ್ಲು, ಕುತ್ಕೊ,
ಸರಿಯಾಗಿ ಹಾಕೊಡ್ತೀನಿ.
ಮುಟ್ಟಬೇಡ,
ಹಿಂಗೆಲ್ಲ ಹಾಕೊಳ್ಳೋದು ಉಂಟ
ಕುತ್ಕೋ. ನೀನು ಬೇರೆ ತಲೆ ತಿನ್ಬೇಡ, ಕುತ್ಕೋ ಇಲ್ಲಿ, ಬಾ ಬೇಗ. ಬಸ್ಸೇ ಬಂದು ಮುಂದೆ ನಿಲ್ಸಿದ್ರು ಹತ್ತಕ್ಕೆ ದುಡ್ಡಿಲ್ಲ. ಕುತ್ಕೋ. ಅಯ್ಯಪ್ಪ,
ಆದ್ರೂ ಇಡ್ಸುತ್ತೆ ನಂಗೆ.
ಎಲ್ಲೋ ನಿಮ್ ಪಪ್ಪ ಇನ್ನು ಕಾಣಿಸ್ತಾ ಇಲ್ಲ, ಬಾ ಚಿನ್ನು ಈ ಕಡೆ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು. ಕುತ್ಕೊಳ್ಳಿ ಬೇಡ,
ಇಲ್ಲಿ ಇಲ್ಲಿ ನೀವು ಸಿಟ್ ಡೌನ್ ಮಾಡಿ.
ಕುತ್ಕೊಂಬುದು ಅಲ್ಲಿ.
ನಂಗೆ ಹೋಗಕ್ಕೆ ಇಲ್ಲ.
ಬರ್ಲೇ ಇಲ್ಲ ನಿನ್ ಪಪ್ಪ. ಬರ್ತಿದಾರ ಬರ್ತಿದಾರ ಅಂತ ಇಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀನಿ.
ಅವರೇನು ಬರ್ತಾ ಇಲ್ಲ. ಬರ್ತಿದ್ದಾರ ಬರ್ತಿದ್ದಾರ.
ಕಾಯ್ತಾ ಇದ್ದೀನಿ, ಅವರೇನು ಬರ್ತಾ ಇಲ್ಲ. Lucky bomb, lucky number 1, 1 is 2, 2 alaka, 2 alaka, 2,
Lucky number 1. 2 ಒಲಕ 2 2 ಒಲಕ 2.
2 alaka, 2. Bomb, lucky bomb, lucky number 2, 2 is big, big salaka, big salaka, big. Bomb, lucky bomb.
ಅಪ್ಪ.
Bomb.
ಬರೆದ ಕಥೆಯ ನನಗಾಗಿ ಬಂದ ವ್ಯಥೆಯೋ.
ನನ್ನ ಹಾಗೆ ನನ್ನ ಕತೆ.
ಟೈಮ್ ನಾವು ಕಾಯಕ್ಕೆ ಶುರು ಮಾಡಿ 1 ಅವರ್ ಆಯ್ತಮ್ಮದು. 1 ಅವರಿಂದ ಕಾಯ್ತಾ ಇದ್ದೀವಿ ಇಲ್ಲಿ. ನಮ್ಮ ಮನೆಯವ್ರ ಗಾಡಿ ತಗೊಂಡೋದ್ರೆ ನೋಡೋಣ ಪೆಟ್ರೋಲ್ ಏನಾದರೂ ಕಡಿಮೆ ಆಗಿದೆಯಾ ಕುಸ್ಕೊಂಬರೋಣ ಅಂತ. ಸೊ ಮುಂದೆ ಒಂದು ಅಂಗಡಿ ಇದೆ ಅಂತ ಹೇಳಿ ಸುಮಾರು ಇಲ್ಲಿಂದ ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅನ್ಕೋತೀನಿ. ಗಾಡಿನಲ್ಲಿ ಪೆಟ್ರೋಲ್ ಇದೆ, ಆದರೂ ಸ್ಟಾರ್ಟ್ ಆಗ್ತಾ ಇಲ್ಲ. ಅಲ್ಲಿಗೆ ತಳ್ಕೊಂಡೋದ್ರು, ಅಲ್ಲಿಂದ ಇವಾಗ ಇನ್ನೂ ಇಲ್ಲಿಗೆ ಬರೋಕ್ಕಾಗ್ತಾ ಇಲ್ಲ. ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ.
Bye bye.
ನಾವು ಆಟೋ ಬಸ್ಸು ಯಾತ್ರೆಲ್ಲಾದ್ರೂ ಹೋಗೋಣ ಅಂದರೆ ಕಾಸಿಲ್ಲ,
ಕಾಸಿಗೆ
ತಂದಿಲ್ಲ, ಅವರು ಕೊಟ್ಟಿಲ್ಲ, ನಾನು ತಂದಿಲ್ಲ. ಅಯ್ಯೋ.
ಕಾಸಿಗೆ ಕಾಸಿಗುವೆ ಬಸ್ಸಿಗುವೆ ಕಾಸು ಆಟೋ.
ಒಂದೆರಡು ಗಂಟೆ ಆದಮೇಲೆ ನಮ್ಮನೆಯವರು ಬಂದರು. ಯಾರ ಹತ್ರನೋ ಬೈಕಲ್ಲಿ ತಳ್ಳಿಸ್ಕೊಂಡು <laughs> ಬೈಕ್ನ ತೊಗೊಂಡು ಬಂದರು. ಸೊ ಕೊನೆಗೂ ಅದಕ್ಕೆ ಸರಿ ಹೋಗಲೇ ಇಲ್ಲ. ಇವಾಗ ಮೆಕ್ಯಾನಿಕ್ ಕರೆಸಿ ರೆಡಿ ಮಾಡಿಸ್ಬೇಕು. ಸೊ ನಾವು ಹೇಗೆ ಹೋಗೋದು, ಮತ್ತು ಪಾಪು ಎಲ್ಲ ಇತ್ತು, ಲಗೇಜ್ ಇತ್ತು. ಹಾಗಾಗಿ ನಾವು ಬಸ್ಸಲ್ಲಿ ಹೋದರೆ ಅಲ್ಲೊಂದು ಬಸ್ಸನ್ನು ಚೇಂಜ್ ಮಾಡಬೇಕಾಗುತ್ತೆ, ಅದೆಲ್ಲ ರಿಸ್ಕು. ಮತ್ತು ಹೆಂಗೆ ಮಾಡೋದು ಅಂತ ಯೋಚನೆ ಮಾಡುವಾಗ ದೇವ್ರು ಬಂದಂಗೆ ನಮ್ಮ ಮನೆಯವ್ರ ಸ್ಟೂಡೆಂಟ್ ಅವರು ಗಾಡಿ ತೊಗೊಂಡು ಬಂದರು ಆಟೋನ. ಅವರು ಆಟೋದಲ್ಲೇ ಬೆಂಗಳೂರಿಗೆ ಹೋಗ್ತಾಯಿದ್ರು. ಸೊ ಅವ್ರು ನಮ್ಮೂರ ಕಡೆಯಿಂದನೇ ಹೋಗೋದ್ರಿಂದ ನನಗೆ ಮನೆ ಹತ್ರ ಡ್ರಾಪ್ ಮಾಡಿ ಹೋಗ್ತೀವಿ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಬೈಕ್ ರೆಡಿ ಮಾಡ್ಸೋಕ್ಕೆ ಅಂತ ಅಲ್ಲೇ ಉಳ್ಕೊಂಡು ನಮ್ಮಿಬ್ಬರನ್ನ ಕಳಿಸಿದ್ರು. ಆಮೇಲೆ ನಮ್ಮ ಮನೆಯವರು ಗಾಡಿನ ರೆಡಿ ಮಾಡಿಸ್ಕೊಂಡು ನೈಟ್ 8 o'clock ಆಯಿತು ಅವರು ಮನೆಗೆ ಬರೋ ಅಷ್ಟರಲ್ಲಿ.
ಪಟಾಕಿ.
ಸೊ ಮನೆಗೆ ಬಂದೆ ಆದಮೇಲೆ ನಾವು ಫೋಟೋ ತಂದಿದ್ವಲ್ಲ, ನಮ್ಮ ಮುದ್ದಿಗೆ ಸರ್ಪ್ರೈಸ್ ಕೊಡೋಣ, ಹೇಗಿರುತ್ತೆ ಅವಳ ರಿಯಾಕ್ಷನ್ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಆ ಫೋಟೋನ ಕ್ಲೋಸ್ ಮಾಡಿ ಅವಳಿಗೆ ಸರ್ಪ್ರೈಸ್ ಕೊಡೋಕೆ ಕೊಟ್ವಿ. ಅದರಲ್ಲಿ ಅಮ್ಮು ಮತ್ತು ಪಾಪುದು ತುಂಬ ಮೆಮೊರೀಸ್ ಇದೆ. ಸೊ ಈ ಫೋಟೋನ ಬಂದು ಈ ಥರನೇ ಮಾಡಿಸ್ಬೇಕು ಅಂತ ನನಗೆ ಆಸೆ ಇತ್ತು, ಮಕ್ಕಳು ರೂಮ್ಗೆ ಹಾಕೋಣ, ಅವ್ರು ಅದನ್ನು ನೋಡಿದಾಗೆಲ್ಲ ಓಲ್ಡ್ ಮೆಮೊರೀಸ್ ಅವರಿಗೆ ನೆನಪಾಗಬೇಕು ಅಂತ ಹೇಳಿ ಅವ್ರದ್ದು ಚೈಲ್ಡ್ಹುಡ್ ಫೋಟೋಸ್ನೆಲ್ಲ ಇಬ್ರದ್ದು ಮರ್ಜ್ ಮಾಡಿ ಅದರಲ್ಲಿ ಹಾಕ್ಸಿದ್ವಿ. ತುಂಬ ದೊಡ್ಡದಾಗಿತ್ತು, ತುಂಬಾ ಫೋಟೋಸ್ನ ಅದರಲ್ಲಿ ಹಾಕ್ಸಿದ್ವಿ. ಪಾಪು ಕೂಡ ನೋಡಿ ತುಂಬಾ ಖುಷಿಪಟ್ಲು.
ಇದು ನನಗೆ ತುಂಬ ವರ್ಷದ ಆಸೆ ಈ ಥರ ಮಾಡಿಸ್ಬೇಕು ಅಂತ. ಫೈನಲಿ ನನ್ನ ಆಸೆ ಈಡೇರ್ತು. ಹಾಗೆ ಬಂದು ನಮ್ಮ ಫ್ಯಾಮಿಲಿ ಫೋಟೋ ಕೂಡ ಅದನ್ನು ದೊಡ್ಡದಾಗೇ ಮಾಡಿಸಿದ್ವಿ ನಾವು. ಇಲ್ಲಿ ಒಂದು ಫೋಟೋಗೆ 3000 ರೂಪಾಯಿ ನಮಗೆ ಅಮೌಂಟ್ ಆಯಿತು. ಅವ್ರು ನಮಗೆ ಸ್ವಲ್ಪ ಪರಿಚಯನೇ ಇದ್ದಿದ್ದರಿಂದ ಕಡಿಮೆಲೇ ಹಾಕ್ಕೊಟ್ರು. ಎರಡು ಫೋಟೋದಿಂದ ನನಗೆ 6000 ರೂಪಾಯಿ ಆಯಿತು. ಇನ್ನೊಂದು ಬಂದು ಫ್ಯಾಮಿಲಿ ಫೋಟೋ ಮಾಡಿಸಿದ್ವಲ್ಲ, ಅದನ್ನು ಮಾಡಿಸ್ಬೇಕು ಅಂತ ಹೇಳಿ ನನಗೆ ತುಂಬ ವರ್ಷದ ಆಸೆ ಇತ್ತು. ಸೊ ನನ್ನ ಮುದ್ದು ಹುಟ್ಟಿದ ಮೇಲೆ ಅವಳು ಅಕ್ಕ ಮಾತ್ರ ಇದೆ ಫೋಟೋದಲ್ಲಿ, ನಾನಿಲ್ಲ ಅಂತ ಹೇಳಿ ಅವಳು ಗಲಾಟೆ ಮಾಡೋಳು. ಹಾಗಾಗಿ ಮುದ್ದನ್ನು ಸೇರಿಸಿ ಒಂದು ಫೋಟೋ ತೆಗೆಸ್ಬಿಟ್ಟು ದೊಡ್ಡದಾಗಿ ಹಾಕಿಸ್ಬೇಕು ಅಂತ ಹೇಳಿ ಈ ಥರ ಮಾಡಿಸಿದ್ವಿ. ಸೊ ತುಂಬ ಇದನ್ನು ಕೂಡ ನಾನು ಲಾಸ್ಟ್ ವೀಡಿಯೋಸ್ನಲ್ಲಿ ಫೋಟೋಶೂಟ್ ಎಲ್ಲ ನಾನು ಶೇರ್ ಮಾಡಿದ್ದೆ. ಸೊ ಫೋಟೋಶೂಟ್ನೆಲ್ಲ ಈ ಥರ ಫೋಟೋ ತೆಗ್ಸೋಕ್ಕೋ ತೋಳ್ಸೋದಕ್ಕೋಸ್ಕರನೇ ದೊಡ್ಡದಾಗಿ ಫ್ರೇಮ್ ಹಾಕ್ಸೋಣ ಅಂತ ಹೇಳಿನೇ ಮಾಡಿಸಿದ್ದನ್ನು ತೆಗ್ಸಿದ್ದಂಥದ್ದು. ಸೊ ಫೈನಲಿ ಇವಾಗ ಫೋಟೋಸ್ ಎರಡು ಬಂದಿದೆ. ಅದನ್ನು ನಾವು ಹಾಕಿಸ್ಬೇಕು ಗೋಡೆಗೆ ಅಷ್ಟೇ. ಸೊ ಗೋಡೆಗೆ ಹಾಕ್ಸಿದ್ಮೇಲೆ ಎಲ್ಲ ಹಾಕ್ತೀನಿ, ಹೇಗೆ ಕಾಣುತ್ತೆ ಅಂತ ಹೇಳಿ ಆಮೇಲೆ ಅದನ್ನು ಕೂಡ ತೋರಿಸ್ತೀನಿ. ನಾವು ಮನೆಗೆ ಬಂದು ಸೇರೋ ಅಷ್ಟರಲ್ಲಂತೂ ತುಂಬಾ ಫಜೀತಿ ಆಗೋಯ್ತು. ಹಾಗೋ ಹೀಗೋ ಹೇಗೋ ಕೊನೆಗೂ ನಮ್ಮ ಮನೆಯವರು ಸ್ಟೂಡೆಂಟ್ಸ್ ಬಂದಿದ್ದರಿಂದ ಸೇಫಾಗಿ ಮನೆ ತಲುಪಿದ್ವಿ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಎರಡು ಫೋಟೋನೂ ತುಂಬಾ ಚೆನ್ನಾಗಿ ಬಂದಿತ್ತು. ಫ್ರೇಮ್ ಕೂಡ ನಾವು ಹೇಗೆ ಹೇಳಿದ್ವಿ ಹಾಗೆ ಪ್ಲೈನಲ್ಲಿ ಹಾಕ್ಕೊಟ್ಟಿದ್ರು, ಅದು ತುಂಬಾ ಲುಕ್ ಕೊಡ್ತಾಯಿತ್ತು. ಹಾಗೆ ಬಂದು ಗೌರಿ ಹಬ್ಬಕ್ಕೆ ನಮ್ಮ ಮನೆಯವ್ರ ಅಕ್ಕಂದಿರಿಗೆ ಬಾಗ್ನ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ ನಾನು. ನಮ್ಮ ಮನೆಯವರೆಲ್ಲ ತೊಗೊಂಡು ಬಂದಿದ್ರು, ಇವಾಗ ಬಾಗ್ನ ಕೊಡೋಕ್ಕೆ ಹೋಗ್ತಾರೆ ಇಬ್ಬರು ಅಕ್ಕಂದಿರಿಗೂ. ಅದಕ್ಕೆ ಅದು ಸ್ವಲ್ಪ ಸಿದ್ಧತೆ ಕೂಡ ಮಾಡ್ತಾಯಿದ್ದೆ. ಎಲ್ಲ ಥರ ಹಣ್ಣುಗಳನ್ನ ಇದು ಮಾಡಿ ಇಟ್ಟು ಹಾಗೆ ಇಬ್ಬರು ಅಕ್ಕಂದಿರಿಗೂ ಅವ್ರು ಅಮೌಂಟೇ ಕೊಟ್ಬಿಡ್ತಾರೆ. ಏಕೆಂದರೆ ಅವ್ರಿಗೆ ಯಾವ ಥರ ಸ್ಯಾರಿ ಬೇಕೋ ಅದು ತೊಗೊಳ್ಳಿ ಅಂತ ಹೇಳಿ. ಫಸ್ಟ್ ನಾವು ಸ್ಯಾರಿ ತೊಗೊಂಡು ಬರ್ತಾಯಿದ್ವಿ. ಸ್ಯಾರಿ ಬಂದು ನಾವು ತೊಗೊಂಡೋಗಿದ್ದು ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ಒಬ್ಬೊಬ್ಬರು ಟೇಸ್ಟು ಒಂದೊಂದು ಥರ ಇರುತ್ತೆ ಅಲ್ಲ, ಅವ್ರ ಟೇಸ್ಟೇ ಬೇರೆ, ನನ್ನ ಟೇಸ್ಟೇ ಬೇರೆ. ಸೊ ಇಬ್ಬರು ಟೇಸ್ಟಿಗೂ ಮ್ಯಾಚ್ ಆಗ್ತಾಯಿರಲಿಲ್ಲ. ಅದಕ್ಕೆ ಸರಿ ಅವ್ರಿಗಿಷ್ಟ ಆಗಿದ್ದನ್ನು ತೊಗೊಂಬಿಡಲಿ ಅಂತ ಹೇಳಿ ಅಮೌಂಟನ್ನೇ ಕೊಟ್ಬಿಡೋಣ ಈ ಸಲ ಅಂತ ಹೇಳಿ ಸ್ಯಾರಿ ಕೊಡ್ತಾಯಿಲ್ಲ, ಅಮೌಂಟನ್ನೇ ಕೊಟ್ಬಿಡ್ತಾ ಇದ್ದೀವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.